ಮೊದಲನೇ ಫಸ್ಟ್ ನಮ್ಮದು ಬೇಡಿಕೆ ಏನಂದ್ರೆ, ಈ ಘಟನೆ ಅಮಾನವೀಯ ಘಟನೆ ಇದು, ಇನ್ಹ್ಯೂಮನ್ ಘಟನೆ ಇದು. ಇದಕ್ಕೆ ಸಂಪೂರ್ಣ ನಾವು ಮೂರು ದಿವಸದಿಂದ ಗುರುವಾರ ದಿವಸದಲ್ಲಿ ಆದದ್ದಕ್ಕೆ ತತ್ಕ್ಷಣ ನಾವು ನಮ್ಮ ಸಂಸ್ಥೆ ವತಿಯಿಂದ ಧಾರವಾಡ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಂತ ಇಸ್ಮಾಯಿಲ್ ತಾಮಡ್ಗರ್ ಅವರು ಅವ್ರ ಜೊತೆಗೆ ಒಂದು ಪೊಲೀಸ್ ಆಫೀಸರ್ಗೆ ಮನವಿ ಕೊಟ್ಟಿವಿ ನಾವು, ಕಮಿಷನರ್ ಪೊಲೀಸ್ಗೆ, ಮತ್ತು ಥ್ರೂ ಸರ್ಕಾರಗೇನೋ ಕೊಡ್ರಿ ಅನ್ಕ ಅದರಾಗ ಬರೆದಿವಿ. ಅದು ಏನಂದ್ರೆ, ಈ ಘಟನೆ ನಮ್ಮ ಮಹಾನಗರದಲ್ಲಿ ನಮ್ಮ ಮಹಾನಗರದಲ್ಲಿ ಆದದ್ದು ದುರ್ದಯ ನಮ್ಮದು. ಇದಕ್ಕೆ ಸಂಪೂರ್ಣವಾಗಿ ಖಂಡಿಸ್ತೀವಿ ಮತ್ತು ಕಠಿಣ ಆದಂಥ ಶಿಕ್ಷಾ ಕೊಡ್ಬೇಕನ್ಕಸ ಒತ್ತಾಯ ಮಾಡೀವಿ. ಅದು ಆ ಅದರ ಪ್ರಕಾರ ನಾವು ಯಾವಾಗಲೂ ಈ ಸಂ ಈ ಕೇಸ್ ಪೂರ್ಣ ಆಗುವವರೆಗೆ ಈ ಮಾತು ಹೇಳ್ತೀವಿ ನಾವು. ನಿನ್ನೆ ನಾವು ಎಲ್ಲರೂ ನಮ್ಮ ಮುತುವಲ್ಲಿಗಳು, ನಮ್ಮ ಗುರುಗಳು, ನಮ್ಮ ಪದಾಧಿಕಾರಿಗಳು ಎಲ್ಲರೂ ಹೋಗಿ ಸುಮಾರು ಎರಡು ನೂರು ಮಂದಿ ನೀವು ನೋಡಿರಿ ಕಣ್ಣಾರಿಂದ.